ಅವರು ಈಗಾಗಲೇ ಒಂದು ಕರೆ ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳಿಗೆ. ಕಬ್ಬು ಯಾರು ಕಟಾವ್ ಮಾಡಿದಾರಲ್ಲ ಕೋರೆ ಸಾಹೇಬರು, ಅವ್ರ ಕೋರಿ ಗುಂಡಿ ಮಾಡಿ ಹಾಕೊಂಡು ಇಲ್ಲಿ ಬರ್ಬೇಕು. ಅವ ಮಂದಿ ಗುಂಡಿ ಕೊಟ್ಟು ಗಳಕ ಮಾಡಿದ ನಾವು. ನಾವ ಕಬ್ಬು ಕಡದು ಕೊಟ್ಟಿದ್ರೆ ರೊಕ್ಕ ಮಾಡಕತ್ತವ್ ನಾವು. ಅಷ್ಟೇ ಹೇಳಿದ್ರು ಅವ್ನು ಮಾನವೀಯತೆ ಇಲ್ಲ ಮನುಷ್ಯ ಅಂದ್ರೆ, ಅವ್ನು ಕಬ್ಬು ಕಡಿಸಿದಾನಂದ್ರ ಅವ್ ನಾವ್ ಏನಂತ ಕರಿಬೇಕು? ಅವ್ನು ಏನಂತ ಕರಿಬೇಕು ನಾವು ಅನ್ನೋದು ನಾವು ತೀರ್ಮಾನ ಮಾಡ್ಬೇಕು. ಈಗ ಪೊಲೀಸ್ ಅಧಿಕಾರಿಗಳು ಹೇಳಿದಾರಲ್ಲ, ಆ ಪ್ರಕಾರ ನಮ್ಮ ಯುವಕರೆಲ್ಲ ಒಂದು 10,000 ಜನ ಅವನ ಮಗಲಿಗೆ ಹೋಗಿ ಪೊಲೀಸರ ಜೊತೆ ಪೊಲೀಸರು ಏನ್ ಹೇಳ್ತಾರಲ್ಲ ಆ ಪ್ರಕಾರ ಅವ್ರ ಗಾಡಿ ಹಚ್ಕೊಂಡು ಅವ್ರನ್ನ ಬರುವಂತ ವ್ಯವಸ್ಥೆ ನೀವು ಮಾಡಬೇಕು. ಅಲ್ಲಿ ಯಾವುದೇ ಅವಾಜ್ ಶಬ್ದಗಳಾಗ್ಲಿ ಇನ್ನಿತರ ಭಾಷಣ ಬೇಗಳಾಗ್ಲಿ ಯಾವುದು ಮಾಡಬೇಡ. ಯಾಕಂದ್ರ ಕಾನೂನು ನಾವು ಕೈಗೆ ಎತ್ಕೋಬಾರ್ದು. ಕಾನೂನು ಯಾರು ಸೊತ್ತು ಅಲ್ಲ, ನಮ್ ಸೊತ್ತು ಅಲ್ಲ, ಅವ್ನ ಸೊತ್ತು ಅಲ್ಲ. ನಾವು ಹೋರಾಟ ಮಾಡ್ತೇವ, ಅದಕ್ಕೆ ಅವ್ನು ಬಂಧನ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಅದಕ್ಕೆ ಅವ್ನು ಕಬ್ಬು ಕಡಿಸಿದಾನೆ, ನಮ್ ಕಬ್ಬು ಒಣಗಾತೈತಿ. ನಮ್ ಕಬ್ಬಿಗೆ ರೊಕ್ಕ ಕೊಡು ಮೊಮ್ಮಗನ ಕೇಳೋದು ಕರ್ತವ್ಯ ಹೊಟ್ಟೆ ಐತಿ ನಮ್ಗೆ. ಯಾರೇ ಏನಿಲ್ಲ ನಮಗ. ನಮ್ ಕಬ್ಬು ಕಡೆ ಒಣಸಾಕಿದೆ, ಅದಕ್ಕೆ ಎಷ್ಟು ಕೊಡ್ತೀರಿ ಡೇಟ್ ಹೇಳ್ಬಾರ್ದು ಅಂತಂತೇಳಿ ನಾವು ಅವ್ರನ್ನ ಕರ್ಕೊಂಬರಕ್ ಹೋಗೋದು. ಅವ್ನ ಸ್ವಾಗತ ಮಾಡ್ಕೊಂಡು ಇಲ್ಲಿ ತರ್ತಾವು. ಆ ಪೊಲೀಸರು ಏನದಾರಲ್ಲ, ಈಗ ಅರ್ಧ ಗಂಟೆ ಚುನಾವಣೆ ಅವರು ಟೈಮ್ ಕೊಟ್ಟಿದಾರ. ಅರ್ಧ ಗಂಟೆ ಒಳಗೆ ಅವ್ರು ಬರ್ಬೇಕು. ಬರ್ಲಿಲ್ಲ ಅಂದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರು ನಮ್ಮದಾರು, ನಮ್ಮವ್ರದಾರ, ಅವರು ರೈತರ ಮಕ್ಕಳದಾರ. ಅವ್ರೇನ್ ಪೊಲೀಸರಾದ್ರೆ ಏನ್ ಪಾಪ, ಅವ್ರೇನ್ ಬೇರೆ ಇಲ್ಲ, ಅವರು ನಮ್ಮವ್ರ, ನಮ್ಮ ರೈತರ ಮಕ್ಕಳದಾರ. ಅವ್ರ ಜೊತೆ ನಮ್ದೇನಿಲ್ಲ. ಅವ್ರು ನಮಗ್ ಮಾತಿಗೆ ಬೆಲೆ ಕೊಟ್ಟ ಅಲ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಬರುವಂತ ವ್ಯವಸ್ಥೆ ಮಾಡ್ಬೇಕು. ಅವ್ರಿಗೆ ಬೆಂಬಲವಾಗಿ ನಾವು ಒಂದ್ 2,000 ಹುಡುಗರ, 2,000 ಹುಡುಗರ ಬಡ 10,000 ಇಲ್ಲಿ ತರುಣರೆಲ್ಲರೂ ಅವ್ರ ಜೊತೆ ಹೋಗಿ ಬರ್ರಿಪ್ಪ ಯಪ್ಪ ಅಂತ ಕರ್ಕೊಂಬರೋನು. ಕರ್ಕೊಂಬಂದು ಇಲ್ಲಿ ಹಿಡಿದ್ನ ಅವ್ರನ್ನ, ನೀ ಏನ್ ಹೇಳ್ತಿ ಹೇಳಪ್ಪ ಅಂತ ಕೇಳೋಣ. ನಾವು ಅವ್ ಏನ್ ಹೇಳ್ತಾರಲ್ಲ ಅದ್ರ ಮುಂದಿನ ನೋಡೋನು. ಅದಕ್ಕ ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ರೈತರಪ್ಪ ಅಂತಂದ್ರೆ ಏನ್ ತಿಳ್ಕೊಂಡಾರ ಅಂದ್ರ ಅವ್ರು ಬೇರೆ ತಿಳ್ಕೊಂಡಾರ. ನಾವ್ ಕುರುಬರು ಹಂಗೀಗ ಹೇಳ್ತವಲ್ಲ, ಹೊಲದಂಗಿ ಹೋದ್ ಏ ಹೊಡಿ ಎತ್ತಿಸು ಇಲ್ರಿ ಸಾಕಾರ ತಪ್ಪಾತ್ರಿ ನಾವ್ ಮಾಡ್ ಅನ್ನೋ ಸ್ಥಿತಿಗೆ ಇವರು ಅದಾರ ತಿಳ್ಕೊಂಡಾರ ಅವ್ರು. ರೈತ ಈ ಜಗತ್ತಿಗೆ ಅನ್ನ ಆಗುವಂತ ರೈತ ಇವ. ಇವ್ ನಿನ್ನ ಗೊತ್ತಿಲ್ಲ ಅವ್ರಿಗೆ. ರೈತ ಒಂದು ದಿವಸ ಬಂದ್ ಮಾಡಿದ್ರೆ ಇವ್ರ ಮುಕ್ಕಳ್ಯಾಗ ಸಂಡಾಸ್ ಬರಂಗಿಲ್ಲ, ಸಂಡಾಸ್. ಹಾಲು ಕೊಡೋರ್ ನಾವು, ಬೆಣ್ಣೆ ಕೊಡೋರ್ ನಾವು, ತುಪ್ಪ ಕೊಡೋರ್ ನಾವು, ಕಾಯಿಪಲ್ಯ ಕೊಡೋರ್ ನಾವು, ಕಬ್ಬು ಕೊಡೋರ್, ಸಕ್ರೆ ಅನ್ಸಾರ್, ಜೋಳ ಕೊಡೋರ್, ಕಾಳ ಕೊಡೋರ್, ಕಡ್ಲಿ ಕೊಡೋರ್, ಗೋಧಿ ಎಲ್ಲ ಎಲ್ಲಿಂದ ಬರ್ತೈತಿ? ಅದೇನ್ ದವಾಖಾನೆದಾಗ ಫ್ಯಾಕ್ಟ್ರಿಯಾಗ ಹುಟ್ಟಂಗಿಲ್ಲ ಅದ. ನಮ್ ರೈತರ ಜಮೀನಾಗ ನಾವು ಶ್ರಮ ಪಟ್ಟು ದುಡ್ದಾಗ ಹುಡ್ತೈತೆ ಅದು. ಅದಕ್ಕೆ ಬೆಲೆ ಕೊಡೋ ಮನೆ ಮಕ್ಕಳು ಅಂದ್ರೆ ಇದು ಎಂತ ಧರ್ಮ ಇದೆ ಅವನ ಅಡ್ಡಿ. ನಾವು ರೈತರು ಏನ್ ಬೇಡಿ ಬಂದವಂತನ್ನ ನಾನು 55 ವರ್ಷ ಹೋರಾಟ ಮಾಡಿದೆವು ನಾವು. ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ. ಅವ್ರಿಗೆ ಏನಾಗೈತಿಪ್ಪ ಅಂತಂದ್ರ, ಇದು ಹಿಂಗ ರೈತ ಸಂಘ ಹಿಂಗ ಹೋಗ್ತೈತಿ, ನಾವ್ ಹೆಂಗ ಹೋಗೋಣಪ್ಪ ಅಂತ ಅವ್ರಿಗೆ ಅನಿಸೈತ. ಈ ಸಲ ಏನಾಗೈತಿ ಹೋರಾಟ ಕೇಳ್ತಿಲ್ಲ ನೀವೆಲ್ಲ ಯುವಕರ. ಇದನ್ನ ಏನ್ ಅನ್ನೋದು ಅವ್ರ ತಾಕತ್ ತೋರ್ಸ್ಬೇಕಾಗೈತಿ. ಈಗ ನಾವು ರಾಜ್ಯ ಮಟ್ಟಕ್ಕ ಕೇಂದ್ರ ಮಟ್ಟಕ್ಕ ನಾವು ಹೋಗ್ಬೇಕಿದ. ಇದ್ರ ಸುದ್ದಿ ಎಲ್ಲಾ ಕಡೆ ಹೋಗ್ಬೇಕ. ಅವ್ರ ಮುಕ್ಕಳಿಗೆ ಒತ್ತಡ ಹೆಚ್ಚು ತಾವ ಇಲ್ಲಿ ಎಳ್ಕೊಂಡ್ ಅವ್ರನ್ನ ಬರ್ಬೇಕು. ಫ್ಯಾಕ್ಟ್ರಿ ಅವ್ರು ಹೇಳಿದ್ರು ಹಿಂದ್ಕಿಲೆ ಒಂದು ಕೇಸ್ನಾಗ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತ, ಅದಕ್ಕೆ ಕಿಮ್ಮತ್ ಕೊಟ್ಟಿಲ್ಲ ಅವ್ರು. ಒಂದು ಕಾನೂನು ಪ್ರಕಾರ ಯಾವ್ದೋ ಅವ್ನು ಹೊಡೆದು ಹೇಳ್ಬಾರ್ದು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಸುಪ್ರೀಂ ಕೋರ್ಟ್ ಕಿಮ್ಮತ್ ಕೊಟ್ಟಿಲ್ಲ ಇವ್ರ. ಯಾಕಂದ್ರೆ ರಾಜ ಆಳವ್ರ ಅವ್ರನ್ನ, ಕಾರ್ಖಾನೆದವ್ರ ಅವ್ರ. ಆ ಕೋರ್ಟ್ ಏನ್ ರೊಕ್ಕ ಕುಡಿದ್ರೆ ತಿಳ್ಕೊಂಡಾರ ಅವ್ರ. ಆದ್ರ ಕಾನೂನು ಎಲ್ಲರಿಗೆ ಒಂದೇ ಇರ್ತೈತಿ. ಅದು ಯಾವಾಗ ಬಂದ ಆಯ್ತೈತಪ್ಪ ಅಂದ್ರೆ ಯಾರಿಗ್ ಗೊತ್ತಿಲ್ಲ. ಇಲ್ಲಿ ನಮ್ ಸಾವಿರ ಬಂದಾರ ಎಲ್ಲ ಕರಿ ಕೋಟ್ ಹಾಕೊಂಡ, ಆದ್ರ ಅವ್ರ ನಮ್ಮನ್ನ ಕರ್ಕೊಂಡ್ ಹೋಗಕ್ ಬರುದಿಲ್ಲ ಅವ್ರ. ನಾವು ಅವ್ರ ಕಡೆ ಹೋಗಿ ಅವ್ರಿಗೆ ನಮಸ್ಕಾರ, ಏ ನಿಮ್ ಕೆಲ್ಸ ಹಿಂಗೈತಿ ಅಂತ ಕೇಳ್ಬೇಕ. ಹಂಗ ಈ ಮಕ್ಕಳು ಕಬ್ಬು ಕೊಡ್ರಿ ಕಬ್ಬು ಕೊಡ್ರಿ ಅಂತ ನಮ್ಮನ್ನ ಕೇಳ್ಕೊಂಡ್ ಬರ್ಬೇಕು. ಹಂಗಾಗ್ಬೇಕ. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಾವು ಹೋರಾಟ ಗಚ್ಚ ಮಾಡ್ಬೇಕು. ನಾವು ರೈತರು ಎಲ್ಲಾರು ಗಟ್ಟಿ ತರದಿಂದ ನಿಲ್ಬೇಕ. ಈಗ ನಿನ್ನೆ ಏನಿತ್ತಲ್ಲ ಜನ, ಅದನ್ನ ಯಾಕೋ ಸ್ವಲ್ಪ ನನಗೆ ಅನ್ಸತೈತಿ, ಒಂದು ನಾಲ್ಕನೇ ಭಾಗ ಯಾಕೋ ಕುಂದುಕೊರತೆ ಆಗೈತಿ ಅಂತ. ಅದು ಆಗಬಾರ್ದು. ಇನ್ನೊಬ್ರು ಇದೇ ಹೇಳ್ರಿ, ಇನ್ನ ಬರತಾರ ಅಂತೇಳಿ, ಇನ್ನೂ ಬರತಾರ ಅನ್ನೋದಕ್ಕಿಂತ ಅವ್ರನ್ನ ಕರ್ಕೊಂಡು ಮುಂದೆ ಹಾಕೊಂಡು ಬರೋದು ಒಳ್ಳೆಯದು. ಈಗ ನಾವು ನಮ್ಮ ಭಾಗದ ಹುಕ್ಕೇರಿ ತಾಲೂಕದ ಎಲ್ಲಾ ಜನರು ನಾವು ಮುಂದೆ ಹಾಕೊಂಡು ಕರ್ಕೊಂಡು ಬರತ್ತೇವೆ. ನಾವು ಒಂದೊಂದು ಗಾಡಿ ಮಾಡಿ ಬರತ್ತೇವ್ ನಾವು. ನಡೀರಪ್ಪ ನಿಮ್ದು ಐತಿ, ಒಂದ್ 100 ಟನ್ ಕಬ್ಬು ಹೋಗ್ತಾವ, ನಿಮ್ಗೂ 50,000 ಬಿಲ್ ಬರ್ತಾವು, ಯಾವ್ದಾದ್ರು ಒಂದು ಹಾಕತಿ, ಈಗ ಒಂದ್ 2,000 ಖರ್ಚು ಮಾಡಿ ನಡ್ರಿಪ್ಪ ಅಂತೇಳಿ ನಾವು ಕಾಲ್ ಬಿದ್ದು ಕರ್ಕೊಂಡ್ ಬರತ್ತವ್ರು. ಹಂಗ ಈಗ ಏನಾಗೈತಿ, ಕೆಲವೊಂದ್ ಲೀಡರ್ಗಳು ಅವ್ರಿಗೂ ಮಾಡಿರ್ತಾರೆ, ಏ ನೀವ್ ಹೋಗ್ಬೇಡ, ನಿಂದೆ 25 ಟನ್ ಕಬ್ಬು ಐತಿ, 25 ಟನ್ ಕಬ್ಬು ಗಮ ರಾತ್ರಿ ಆಗ್ಲಿ ನೀರು ಹಾಸಬೇಕ, ಲಾಗೋಡ್ ಹೋಗ್ಯಬೇಕ, ಕರೆಂಟ್ ಇಲ್ದ್ರ ಅಲ್ಲಿ ಕಾಕೋದ್ ಹೆಣದಗೈತಿ ಕುಂಡಬೇಕ, ಅಲ್ಲಿ ಅವರು ಮಾಡಬೇಕ. 1000 ಟನ್ ನಾವು ಮಾಡಬೇಕ, 5,000 ಟನ್ ನಾವು ಮಾಡಬೇಕ, 5 ಟನ್ ನಾವು ಮಾಡಬೇಕ. ನಮ್ಮ ರೈತರು ಏನ್ ಮಾಡ್ತಾರಪ್ಪ ಅಂದ್ರ, ಜನ ಎಲ್ಲಾ ಕಬ್ಬು ಬೆಳೆದ ಅದ್ರಿಂದ ಏನ್ 4 ರೂಪಾಯಿ ಉತ್ಪನ್ನ ಬಂದತ್ತು ನಮ್ ಜನ್ಮ ಸಾಗಿತ್ತು ಅಂತೇಳಿ ಎಲ್ಲಾರು ಏನ್ ಮಾಡ್ತಾರ ಅಂದ್ರ, ಒಂದು ಬೋರ್ ಹೊಡೆದ 2 ಇಂಚ್ ನೀರಾದ್ರ ಸಹಿತ ಅಲ್ಲಿ ಡ್ರಿಪ್ ಮಾಡಿ ಕಬ್ಬು ಹಚ್ತಾವ. ಇದೇ ಒಬ್ಬರು ಹೇಳ್ರಿ ಅಣ್ಣಗಳು, ಇಷ್ಟ ಕಬ್ಬು ಮಾಡ್ಬೇಕು, ಉಳಿದ ಪೀಕ್ ನಾವ್ ಏನ್ ಬೇಕಲ್ಲ ನಮ್ಮ ಮನೆಗೆ ಅವಶ್ಯಕತೆ ಮಾಡಿ ಆ ಬೆಳೆ ಬೆಳೆದ ನಮ್ಮ ಮನ್ಯಾಗ ಇಟ್ಕೊಂಡ್ ಕೂತೀವಿ ಅಂದ್ರ ಇವ್ರ ಮಕ್ಕಳು ಎಲ್ಲಾರು ಬರ್ತಾರೆ. ಜೋಳ ಕಾಳ ಕೊಡ್ರಿ ಅಂತ ಕೇಳಾಕು ಬರ್ತಾರೋ, ಕಬ್ಬು ಕೊಡ್ರಿ ಅಂತ ಕೇಳಾಕ ಬರ್ತಾರ. ಅದನ್ನ ನಾವು ರೈತರು ಮಾಡ್ಬೇಕು. ಹಿಂದ್ಕಲೆ ಒಂದ್ ನಾವು ಹೋರಾಟದಾಗ ಮಾಡಿದ್ವು. ನಮ್ಮಲ್ಲಿ ಅಂದ್ರು ಡೇಟ್ ವೈಸ್ ಕಬ್ಬು ಹಚ್ಚ್ರಿ, ನಾವು ಕಬ್ಬು ಹೋಯ್ತೇವೆ. ಡೇಟ್ ವೈಸ್ ಕಬ್ಬು ಹಚ್ಚದ್ನಾಗ ರೈತರ ಏನ್ ಒಂದ ಊರಾಗ ಒಂದ ಮನ್ಯಾಗ ಇಲ್ಲ ಅವ್ರ. ಅವ್ರ ನೀರ್ ಹಾಕಿ ಬೀಜ ಕಬ್ಬ ಯಾವಾಗ ಇರ್ತೈತಿ, ನೆಲ ತಯಾರಾಕಿದಾಗ ಹಚ್ತಾರ.
ಕಾರ್ಖಾನೆ ಅವ್ರು ನಮಗೆ ಸೂಚನೆ ಕೊಟ್ರು, ಕಬ್ಬು ಲೇಟ್ ಮಾಡಿ ಯಾಕೆ ಹೋಯ್ತಿರಿ ಕೇಳೋಣ. ಏನಂದ್ರು, ನೀವು ಹಂತ ಹಂತವಾಗಿ ಎಲ್ಲಾರು ಕಬ್ಬು ಹಚ್ಚ್ರಿ, ನಾವು ತಾರೀಖು ವೈಸ್ ಹೋಯ್ತೇವ ಅಂದ್ರು ಅವ್ರು. ಎಲ್ಲಾರು ರೈತರ ಹಂತ ಹಂತ ಅವನ ಹೊಲ ಯಾವಾಗ ಖಾಲಿ ಆಕೈತಿ, ಯಾವಾಗ ಬೆಳೆ ಕಡಿಕೆ ಆಕೈತಿ, ಅವಾಗ ಯಾವಾಗ ನೀರಿನ ಅನುಕೂಲ ಆಕೈತಿ, ಅವಾಗ ಆಳ ಯಾವಾಗ ಸಿಗ್ತಾವೋ ಆವಾಗ ಅದನ್ನ ನೋಡ್ಕೊಂಡು ನಾವು ಲಾವಣಿ ಮಾಡ್ತಿರ್ತಾನೆ. ಇವರು ಈಗಾಗೈತಿ ಇದ. ಮೊದಲು ಒಂದ್ ಎರಡು ಫ್ಯಾಕ್ಟ್ರಿ ಇದ್ದಾಗ ನಮ್ಗೆ 18 ತಿಂಗಳ ಕಬ್ಬು ಹೋದಾರ ದೇವ್ರ, 18 ತಿಂಗಳ. ನಮ್ ದಿವಂಗತ ಅಪ್ಪನಗೌಡ ಸಂಕೇಶ್ ಫ್ಯಾಕ್ಟ್ರಿದ 12 ತಿಂಗಳ ಕಬ್ಬು ಲೇಟ್ ಆದ್ರ ಪ್ರತಿ ಟನ್ನಿಗೆ ಒಂದು ನೀರಿಗೆ 10 ರೂಪಾಯಿ ರೇಟ್ ಕೊಡ್ತಿದ್ದವು ರೈತರಿಗೆ. ರೈತರಿಗೆ ತ್ರಾಸ ಆಕೈತಿ, ಕಬ್ಬು ಲೇಟ್ ಮಾಡಿದೆವು, ಒಂದು ನೀರು ಹಾಸಿರ ಒಂದು ಟನ್ನಿಗೆ 10 ರೂಪಾಯಿದಂಗ ಆಗಿನ ಮಗ ಇದ್ದಾಗ. ಈಗಲ್ಲ, ಅವ್ರ ಅಪ್ಪನಗೌಡರು ಇದ್ದಾಗ ಐದು ಮೀಟಿಂಗ್ ನಾನು ಅವ್ನ ಜೊತೆ ನಾವು ಮೀಟಿಂಗ್ ಮಾಡಿದ್ದೇನೆ, ಜನರಲ್ ಮೀಟಿಂಗ್, ಐದು ಮೀಟಿಂಗ್. ಆ ವೇಳೆದಾಗ ನಾವು ಸ್ಟಾರ್ಟಿಂಗ್ ಕಬ್ಬು ಕುಡಿದ್ನಾಗ ಬರೀ 65 ರೂಪಾಯಿನ ಕಬ್ಬು ಕೊಟ್ಟೆವು ನಾವು. ಎಟ್ಟ? ಬರೀ 65, 65 ಇತ್ತು. ಆದ್ರೆ ಬಂಗಾರ 15 ರೂಪಾಯಿ ಇತ್ತು. ಈಗ 3,500 ಕೊಟ್ಟಿದ್ದಾರೆ, ಲಕ್ಷ 15,000 ಬಂಗಾರ ಆಗೈತಿ. ಅದ್ರ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿ ಕೊಡ್ರಿ ಗಬ್ರುಗೋರ್ಯ. ಹಾ, ಆಗ ಹೆಂಗಿತ್ತು, ಹೆಂಗ್ ಕೊಡ್ತಿರು, ಈಗ ಹೆಂಗಾಗೈತಿ, ನೀವು ಹೆಂಗ್ ಕೊಡಾತೀರಿ? ಇದು ನೀವೇನು ರೈತರನ್ನ ಮೋಸ ಮಾಡಿ ತಿನ್ನತಿಲ್ಲ, ಇದು ನಿಮ್ ತರ ಐತಿ. ನಿಮ್ಮ ಮಕ್ಕಳು ನಾಳೆ ಹಾದಿ ಬಂದು ಭಿಕ್ಷೆ ಬೇಡ್ತಾರೆ. ಇದು ನಿಮಗ್ ಕಟ್ಟಿಟ್ಟು ಬಿತ್ತಿ. ರೈತನ ಶಾಪ ಯಾವಾಗೂ ತಟ್ಟದ ಬಿಡೋಗಿಲ್ಲ. ರೈತ ಮರ ಮರ ಮಾಡಿದ್ರೆ ನೀವು ಉದ್ಧಾರ ಆಗೋದಿಲ್ಲ. ಈಗ ಏನ್ ಮಾಡಾತಿರಲ್ಲ ನೀವು, ನಿಮ್ ಕಾಲ್ಗೆ ಅಡ್ಡ ನಡಿಬಹುದು. ನೀನ್ ನಾಳೆ ನಿಮ್ಮ ಹೆಂಡ್ರ ಮಕ್ಕಳು ಸ್ವಸ್ಥರು ಮೊಮ್ಮಕ್ಕಳೆಲ್ಲ ಭಿಕ್ಷೆ ಬೇಡ್ತಾರ. ಇದು ಹಿಂದಿಂದ ನೀವು ಒಂದು ಪೇಜ್ ತಿರುಗಿ ನೋಡ್ಕೊರಿ ನೀವು. ಈಗ ಒಂದು ಪೇಜ್ ಮುಂದೆ ಹೋಗಿದ್ದೀರಿ, ಆ ಪೇಜ್ ನಾ ತಿರುಬಾರ್ದು ಈಗ ನಿಮ್ದು ಇದ್ರಾಗ. ನನಗೆ ಎಲ್ಲ ಅನುಭವ ಐತೆ, 50 ವರ್ಷ ಹೋರಾಟ ಮಾಡೀನಿ ನಾ. ಆದ್ರ ನಿಮ್ಮ ಪೇಜ್ ತಿರುಗಿನಂದ್ರ ನಿಮ್ಮ ಮಾನ ಮರ್ಯಾದೆ ಎಲ್ಲ ಈ ನಮ್ಮ ರೈತ ಸಂಘದಾಗ ಹರಾಜ್ ಆಕೈತಿ ನಿಮ್ಮದು. ಅಂತ ಪರಿಸ್ಥಿತಿ ಇದ್ದವ್ರು ನೀವು. ನೀ ಮುಂದೆ ಬಂದು ನಿಂತು ನಂದು ಹೇಳಪ್ಪ ಅಂದ್ರೆ ಹೇಳ್ತಾನೆ, ಆದ್ರೆ ನೀ ಬಂದು ಕೇಳ್ಬೇಕು ಸೂರ. ನಮ್ದು ಏನಿತ್ತು, ನೀ ಯಾಕೆ ಟೀಕಾ ಮಾಡತ್ತೀರಿ? ನಾವೇನ್ ಕಡಿಮೆ ಇದ್ದೀವಿ ಅಂತ ಕೇಳೋ ತಾಕತ್ತಿದ್ರ ಇಲ್ಲಿ ಬಾ ನೀ. ಇಲ್ಲಿ ಬಾ, ನೀ ಏನ್ ಮಾಡ್ತಿದ್ದಿ, ನಿಮ್ಮ ಅಪ್ಪ ಏನ್ ಮಾಡ್ತಿದ್ದ ಅನ್ನೋದು ಎಲ್ಲ ಹೇಳ್ತಾನೆ. ಅದಕ್ಕೆ ನಾ ಏನ್ ಹೇಳ್ತೇನಂದ್ರ, ಈಗ ಒಂದು ಪೇಜ್ ಹಿಂದೆ ತಿರುಗಿ ನೋಡ, ನೀ ಏನ್ ಇದ್ದಿ, ಏನ್ ಆದಿ, ಯಾರ ಮ್ಯಾಗ ಆದಿ. ರೈತರ ಬಹಳ ಮುರಿದು ತಿನ್ಬೇಡ್ರಿ, ರೈತರಿಗೂ ಕೊಡ್ರಿ, ನೀವು ತಿನ್ರಿ. ರೈತನ ಕಬ್ಬಿನ ರಸಾಟ ತಿನ್ರಿ, ರೈತನ ರಕ್ತ ತಿನ್ನಕ್ ಬರ್ಬೇಡ್ರಿ. ರಕ್ತ ತಿನ್ನಕ್ ಬಂದ್ರೆ ಒಂದು ಸಾಯಿ ಬಂದು ಕೂತ್ಕಿಸಿ ನಾವು ಬಡಿತೇವಲ್ಲ, ನಮ್ದ ಕಪಾಳ ಅನ್ನೋದನ್ನು ಬಡಿತೇವ್ ನಾವು ಪಟ್ನ ಸಾಯೋಂಗ. ಹಂಗಾಕೈತಿ ನಿಮ್ ಪರಿಸ್ಥಿತಿ ರೈತರ ಕೈ ಸಿಕ್ಕರ. ಅದಕ್ಕ ದಯವಿಟ್ಟ ನಮ್ಮ ಸತೀಶ್ ಜಿಲ್ಲಾ ಉಸ್ತುವಾರಿ ಸಚಿವರು, ಭಾಳ ಸಮೀಪದಾಗ ಅದಾರ, ಏನ್ ದೂರ ಅಲ್ಲ. ರೈತರ ಬಗ್ಗೆ ತಿಳುವಳಿಕೆ ಇದಾರ. ಅವ್ರಿಗೆ ಭಾಳ ತೊಡೆ ಜಮೀನು ಮಾಡಿದಾರು, ಬೆಳೆನೂ ಮಾಡತ್ತಾರ. ಅವ್ರಿಗೂ ಅನುಭವ ಐತಿ, ಅವ್ರಿಗೇನ್ ಕಡಿಮೆ ಆಗಂಗಿಲ್ಲ. ಬಂದ ಒಂದ್ ಬಿಟ್ಟು ಮೂರು ಫ್ಯಾಕ್ಟ್ರಿ ಅದಾವ, ಇನ್ನ ಮೂರು ಲೈಸೆನ್ಸ್ ಸಿಗ್ಲಕ್ ಹೋದಾವ ಅವರು. ಏನಪ್ಪ, ಅದಕ್ಕ ದಯವಿಟ್ಟು ಸನ್ಮಾನ್ ಸತೀಶ್ ಅವ್ರಿಗೆ ನಾ ಈಗ ಒಂದು ಹೇಳಕ್ ಇಷ್ಟಪಡ್ತೀನಿ. ನೀವು ಬಂದ ಒಂದು 3500 ರೂಪಾಯಿ ನಮ್ಮ ಕಬ್ಬಿನ ಬೆಲೆ ನಿಗದಿ ಮಾಡಿ ನಮ್ಗೆ ಘೋಷಣೆ ಮಾಡಿದ್ರೆ ಎಲ್ಲ ಕಾರ್ಖಾನೆಯವರು ಕೊಡ್ತಾರೆ. ನೀ ಮಾಡಿದ ಬಳಿಕ ಯಾವ ಕಾರ್ಖಾನೆ ಕೊಡುದಿಲ್ಲ, ಅವ್ರಿಗೆ ಐತಿ, ನಮ್ಗೆ ಐತಿ. ಆ ಕಾರ್ಖಾನೆದವ್ರಿಗೆ ನಮ್ಗೆ ಐತಿ. ಅದನ್ನ ತಾಕತ್, ಅದನ್ನ ಚಾಲು ಮಾಡಿಸೋ ತಾಕತ್ತು ನಮ್ಗೈತಿ, ಮುಚ್ಚು ಇಳಿಸುವಂತ ತಾಕತ್ತು ನಮ್ಮ ಹಂತ್ಯಾಕೈತಿ. ಅದಕ್ಕ ದಯಮಾಡಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ನೀವು ಬಂದ DC ಅವ್ರನ್ನ ಕರ್ಕೊಂಬಂದ ನಮ್ಮ ರೈತರಿಗೆ ಬೆಲೆಯನ್ನು ಘೋಷಣೆ ಮಾಡಿ 3000 ನಾವು 500 ಕೊಡ್ತೇವಪ್ಪ ಅಂತ ನೀವು ಹೇಳಿ ಹೋದ್ರಿ ಅಂದ್ರೆ ನಿಮ್ಮಂಥ ಪುಣ್ಯವಾನ್ ಯಾರಿಲ್ಲ. ನಿಮ್ಮ ಜೊತೆ ಇಲ್ಲಿ ಕೂತಂತ ರೈತರೆಲ್ಲ ನಿನ್ನ ಹೆಸರ ಮ್ಯಾಗ ಎಲ್ಲರೂ ಶಬಾಷ್ ಕೊಟ್ಟು ಅವ್ರವ್ರ ಮನೆಗೆ ಹೋಗಿ ದಂಡೆಗೆ ಹಾಕ್ತಾರ. ಆ ಕೆಲಸ ನೀ ಮಾಡಪ್ಪ ಅಂತೇಳಿ ನಿನಗ ಈ ವೇದಿಕೆ ಮುಖಾಂತರ ನಾ ಹೇಳ್ತೇನೆ ಸತ್ಯಪ್ಪ ಸಾವ್ಕಾರ, ನಾವು ನಿಮ್ಮ ಜೊತೆ ನೀವು ಗಾರ್ಡನ್ ಕಟ್ಟಿ ನಿಮ್ಮ ಲಗ್ನ ಮಾಡಿ ಮನೆಗೆ ಬಂದಾರ. ನಾನು ಮುಂಜಾನೆ 8ಕ್ಕೆ ಬಂದ, ರಾತ್ರಿ 11ಕ್ಕೆ ಹೋಗ್ತೀನಿ ನಾನು ಅಲ್ಲಿ. ಆದ್ರ ಅದನ್ನ ನೀವು ಮರಿಬೇಡ್ರಿ ಪುಣ್ಯವಂತರ. ಅದನ್ನ ಹಿಂದಿನ ಪೇಜ್ ನೀವು ತಿಳ್ಕೊಂಡ ಆ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ರೈತರ ಎತ್ಕೋರಿ. ನೀವು ಮುಂದಿನ ರಾಜಕೀಯ ಕಾರಣಿ ಕಳಿಸುವಂತ ವ್ಯವಸ್ಥೆ ಸಹಿತ ರೈತರ ಮಾಡ್ತಾರೆ ಓಡಾಡಿ. ಯಾಕಂದ್ರೆ ನಮ್ಮ ಭಾಗದಾಗ ಇವ್ರು ಚಲೋ ವ್ಯಕ್ತಿ ಇದಾರಪ್ಪ, ಇವ್ರನ್ನ ನಾವು ರಾಜ್ಯದಾಗ ಇವ್ರನ್ನ ಇಟ್ರೆ ನಮಗೆಲ್ಲ ಒಳ್ಳೇದು ಮಾಡ್ತಾನಂತ ಹೇಳಿ ಅವ್ರಿಗೂ ಘೋಷಣೆ ಗೊತ್ತಾಕೈತಿ. ಅದಕ್ಕ ದಯವಿಟ್ಟು ನೀವು ಈಗ ಅದನ್ನ ಬಂದು ಘೋಷಣೆ ಮಾಡ್ರಿ ಅಂದ್ರ ಬಹಳ ಒಳ್ಳೇದಾಕೈತಿ ಅಂತ ನನ್ನ ಅನಿಸಿಕೆ ಐತಿ. ಅದಕ್ಕ ದಯವಿಟ್ಟು ಈಗ ಹೇಳಿದಂಗ ಕೋರೆ ಅವರ ಈಗಾಗಲೇ ಅರ್ಧ ತಾಸು ಟೈಮಿಂಗ್ ಕೊಟ್ಟಿದ್ದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ. ಈಗಾಗಲೇ ಇನ್ನೊಂದು 5 ಮಿನಿಟ್ ಉಳಿದಿರ್ಬೇಕು ಬಹುಶಃ. ಟೈಮ್ ಆಗೈತಿ, ಟೈಮ್ ಆಗೈತಿ. ರೈತರಿಗೆ ರೊಚ್ಚಿಗೆ ಎಬ್ಬಿಸ್ಬೇಡ್ರಿ ಸರ್. ನೀವು ಬಂದ ನೀವು ರೈತರ ಮಕ್ಕಳದಿರಿ, ನಮಗೂ ಒಂದಿಟ್ಟು ನೀವು ಬೆಂಬಲ ಕೊಟ್ಟ ಅಲ್ಲಿ ಹೋಗುವಂತ ವ್ಯವಸ್ಥೆ ಮಾಡ್ತೇಳಿ ನಾ ಪೊಲೀಸ್ ಅಧಿಕಾರಿಗೆ ಸ್ವಲ್ಪ ವಿನಂತಿ ಮಾಡ್ತೇನೆ. ನನ್ನ ಮನ್ಯಾಗ ಹೋದಾರ ಇಬ್ರು CPI ಇದಾರ, ಇಬ್ರು PSI ಇದಾರ. ಆದ್ರ ನಾ ಅದರಿಂದ ಹೇಳಕ್ಕಿಲ್ಲ. ನಾನು ಫಸ್ಟ್ಗೆ ನಮ್ಮ ಮನಿತಾನ ಅಂದ್ರ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಪೊಲೀಸ್ ಪಾಟೀಲ್ ಮನಿತಾನ, ಆ ಮನಿತಾನ ಹೆಸರು ಉಳಿಲ್ಲ ಅಂತೇಳಿ ಆ ಡಿಪಾರ್ಟ್ಮೆಂಟ್ದಾಗ ಹಾಕಿದ್ರು. ಆ ಡಿಪಾರ್ಟ್ಮೆಂಟ್ದವ್ರು ಏನಾಗೈತಿ ಗೊತ್ತೇನೆ ಈಗ ಪುಣ್ಯವಂತರಿಗೆ, ಅವ್ರ ಪೊಲೀಸರಿಗೆ, DSPಗೆ, SPಗೆ ಅವ್ರು ಏನು ಮಾಡೋದು ತಾಕತ್ತಿಲ್ಲ. ಏನ್ ಮಾಡ್ಬೇಕಂದ್ರೆ ಅವ್ರು ಹೇಳಿದಂಗ ಕೇಳ್ಬೇಕು ಅವ್ ಪಾಪ.
ಹಂಗ ಬಂದೈತಿ. ಮೊದಲು ಹಂಗಿರಕ್ಕಿಲ್ಲ. ನಾ ಸಣ್ಣವಿದ್ದಾಗ ಒಂದ್ ಯಾವ್ದ ಕೇಸ್ ಆದ್ರ ಅವ್ರ ಊರಿಗೆ ಬರ್ತಿತ್ತು ಪೊಲೀಸ್ ಪಾರ್ಟಿ ಎಲ್ಲ. ಅವ್ರ ಊರ್ ಗುಡಿಯಾಗನ ತಟ್ಟು ಕಟ್ಟಿ ಆ ಊರ್ ಮಂದಿ ಮುಂದೆ ಬಡಿತೀರ ಅವ್ರ. ಕಬೂಲ್ ಮಾಡಕ್ ಅವ್ರ ಊರ್ ಮಂದಿ ಬಟ್ಟಿ. ಯಾಕಂದ್ರ ಅವ್ರಿಗೆ ಇದ್ದವ್ರಿಗೆ ಗೊತ್ತಾಗ್ಬೇಕು, ಇನ್ನು ಮುಂದೆ ನಾವು ಹಿಂಗ್ ಮಾಡಬಾರ್ದು, ನಮಗೂ ಹಿಂಗ್ ಹೊರ್ತು ಬೀಳ್ತಾವ ಅಂತೇಳಿ. ಈಗ ಹಂಗಿಲ್ಲ. ಪೊಲೀಸರು ಇನ್ನ ನಡು ಹಾಯ್ದಾಗ ಒಬ್ಬರು ಕರ್ಕೊಂಡ್ ಹೊಂಟದಾರ ಅಂದ್ರ ನಮ್ಮ ರಾಜಕಾರಣಿ ಸೂತ್ರ ಮಾಡ್ತಾರ, ಏ ನಮ್ಮವದಾನಪ್ಪ ಅವ, ನಮ್ಮ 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 ಇದ ನಾವು ಏನ ನಮ್ಮ ಈ ಹೋರಾಟಗಾರ ಅದ ನಾವು, ನಮ್ಮ ಪರವಾಗಿದ ನಾವು, ಅವನ ಅಲ್ಲೇ ಬಿಡ್ರಪ್ಪ ಒಯ್ಬಾರ್ದು ಅಂತ ಹೇಳ್ಬಿಡ್ತಾರ. ಪೊಲೀಸ್ ಪಾಪ ಏನ್ ಮಾಡವ್ರ ಅವ್ರ? ಅಂತ ಪರಿಸ್ಥಿತಿ ಬಂದೈತಿ ಈಗ. ಅದ ಪರಿಸ್ಥಿತಿ ನಮ್ಮ ರೈತರಿಗೆ ಸುದಾಕ ಈಗ ಬಂದ ಬಳಿಕ ನಾವು ಹಾದಿ ಮ್ಯಾಗ ಕೂತವ್ ನಾವು, ಎಲ್ಲಿ ಹೆದ್ದಾರಿ ಮ್ಯಾಗ ಕೊಂಡುವಂತ ಪರಿಸ್ಥಿತಿ ಬಂದೈತಿ. ಅದಕ್ಕೆ ದಯವಿಟ್ಟ ಪೊಲೀಸ್ ಅಧಿಕಾರಿಗಳು ಗಮನ ಕೊಟ್ಟ ಈ ಹೋಗುವಂತ ವ್ಯವಸ್ಥೆ ಮಾಡ್ಬೇಕಂತೇಳಿ ಅವರಲ್ಲಿ ನಾನು ದಯವಿಟ್ಟು ಮನವಿ ಮಾಡ್ಕೋತನ್ನ. ನಿಮ್ಮ ವಾಹನಗಳು ತಗೊಂಡ ನೀವ್ ಎಷ್ಟು ಜನ ಹೋಗ್ತೀರಿ, ಏನ್ ಮಾಡ್ತೀರಿ, ನಮ್ಮ ಪ್ರಭಾಕರ್ ಸಾಹೇಬ್ರನ್ನ ಒಂದು ಉತ್ತಮ ರೀತಿಯಿಂದ ಮೆರವಣಿಗೆ ಮುಖಾಂತರ ಅವನು ತರ್ಬೇಕು. ಅವ್ನಿಗೆ ನೀವು ತಗೊಂಬಂದ್ರೆ ನಾವು ಸನ್ಮಾನ ಮಾಡೋರು ಅವ್ರಿಗೆ. ಯಾಕಂದ್ರೆ ನಮ್ ಕಬ್ಬು ಕಡದ ಬೆಳೆ ಘೋಷಣೆ ಮಾಡಿಪ್ಪ ಅಂತ ಹೇಳಿ ಸನ್ಮಾನ ಮಾಡಿ ಕಳ್ಸಾರು. ಅವ್ನು ಕರ್ಕೊಂಬರುವಂತ ವ್ಯವಸ್ಥೆ ನೀವು ಅಧಿಕಾರಿಗಳು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ನಮ್ಮ ರೈತರು ಎಲ್ಲರೂ ದಿನ ದಿನಕ್ಕೆ ನಮ್ಮ ಸಂಘಟನೆ ಹೆಚ್ಚಾಗ್ಬೇಕು, ಜೋರಾಗ್ಬೇಕಾರೆ ಕಡಿಮೆ ಮಾಡಬೇಡ್ರಿ. ನಿಮ್ ತಾಕತ್ ಏನೈತೆ ಅನ್ನೋದ ನೀವು ತೋರಿಸ್ಕೊಡ್ಬೇಕು ಅವ್ರಿಗೆ. ಇರ್ಲಿ, ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಹರಿವತ್ತು ಮೇವು ಮಾಡಿ ಬಗೀರಿ, ಚಂಜಾಕ ಹಾಕಲಿ, ಒಂದ್ 4 ದಿನ ತಂದೆ ಗಿಡ ಆಗೋಣ ನಾವು. ಅವ್ರೆಲ್ಲ ಮಾಡ್ತಾರ, ನೀರ್ ಕುಡಿಸ್ತಾರು, ಮೇವು ಹಾಕ್ತಾರು, ಕರೆಂಟ್ ಮೋಟರ್ ಚಾಲು ಮಾಡ್ತಾರು, ಕಬ್ಬಿಗೆ ನೀರು ಹಾಸ್ತಾರ. ನಮ್ ಕಡೆ ಬಲಾಢ್ಯರ ಅವ್ರ. ನಾವ್ ಒಂದ್ ರೈತರಿಗೆ ಒಂದ್ ಕೆಟ್ಟ ಮಾತು ಹೇಳ್ಬೇಕಾರೆ ಹೇಳ್ಬೇಕು ಹೇಳ್ಬೋದು ತಿಳಿಯೋದು ನನಗೂ. ನಮ್ ರೈತರು ಹೆಂಗದಾರಪ್ಪ ಅಂದ್ರ ಹೆಣ್ಮಕ್ಳ ಮ್ಯಾಗ ಜನ್ಮ ಮಾಡ್ತಾರೆ ಇವ್ರ. ಹೆಣ್ಮಕ್ಳ ಮ್ಯಾಗ ಗಂಡಸ್ ಮಗ ಯಾರು 4 ಗಂಟೆಗೆ ಅದು ಹೆಣ್ಕಾಸು ಮಾಡಂಗಿಲ್ಲ, ಅವಕ್ ಮೇವು ತರಂಗಿಲ್ಲ. ಹೆಂಗಸರು ಗಂಡಗಚ್ಚಿ ಹಾಕಿ ಎದ್ದು ಸಗಣ ಬಳದ ಇವ್ರಿಗೆ ಮೀಸಿ ತಿರುಗಿ ಇವ್ರಿಗೆ ಮೂತಿ ತಗೊಂಡ್ಬಿಡೋದು, ರೊಟ್ಟಿ ಮಾಡಿ ಹಾಕಿ ಇವ್ರಿಗೆ ಕಳಿಸ್ಬೇಕು. ಏನ ಇವ್ರು ಬರೋರು ಏನಪ್ಪ ಅಂದ್ರ ಸಂಜೆ 4 ಹಾಕತ್ತಿಲ್ಲ, ಸರ್ಕಾರಕ್ಕೆ ಲಾಭ ಮಾಡಕ್ ಶರೀರ ಅಂಗಡಿ ಬರ್ತಾರೆ. ನಾ ಹುಟ್ಟು ಗಂಡ ಮಗ ಒಂದ್ ಹನಿ ಚಾ ಕುಡುದಿಲ್ಲ ಹುಡಿದಾಗಿಂದ. ಶರೀರ ಒತ್ತಾಡಿಗೆ ಬಿಡ್ರೆ ಚಾ ಕುಡುದಿಲ್ಲ ಚಾನ. ನನಗೆ ವಯಸ್ಸು 78 ವಯಸ್ಸೀಗ. ಇನ್ನು ಎಲ್ಲಿ ಬೈದವ್ರ ತಾಕತ್ ನಾನು ಹೆಂಟೈತಿ.
ನೀವು ಯುವಕರೆಲ್ಲ ಅದನ್ನ ಕಾಪಾಡ್ಕೊಂಡ, ನಿಮ್ಮ ಶರೀರ ಗಟ್ಟಿ ಇಟ್ಕೊಂಡ ನೀವು ಹೋರಾಟ ಮಾಡ್ರಿ ಅಂದ್ರ ನಿಮ್ಮನ್ನ ಹರಿಯಾಕ ಯಾವಾಗೂ ಆಗುದಿಲ್ಲ. ಅದಕ್ಕ ನಿಮಗೆಲ್ಲಾ ಯುವಕ ಮಿತ್ರರಿಗೆ ನಾ ಒಂದು ಘೋಷಣೆ ಮಾಡ್ತೀನಿ. ತಾಯಿ ತಂದೆ ನಿಮ್ಮ ಮ್ಯಾಲ ಬಹಳ ಕಾಳಜಿ ಅದಾರ. ನನ್ನ ಮಗ ಎಲ್ಲಿ ಹೋಗ್ತಾನೋ, ಯಾವಾಗ ಬರ್ತಾನೋ, ರಾತ್ರಿ ಹಂಗ ಬರ್ತಾನೋ, ಏನು ಉಮ್ರಾಣಿ ದವಾಖಾನೆಗೆ ಅಡ್ಮಿಟ್ ಆಗಿ ಬರ್ತಾನೋ ಅಂತೇಳಿ. ಅದನ್ನ ಮಾಡಕ್ ಹೋಗ್ಬೇಡ್ರಿ ಪುಣ್ಯವಂತ್ರಿ. ನೀವೇನ್ ಮಾಡ್ತಿರ್ಲ, ನೀವ 100 ರೂಪಾಯಿ ಸರಕ್ ಕುಡಿತಾರೆ. ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾರೋ, ರಾಜಕೀಯ ಎತ್ತಬಾರ್ದು. ಅವ್ರ ನಿಮ್ಮ ಹೆಂಡ್ರಿಗೆ 2000 ಕಳಿಸ್ತಾರ. ನಿಮ್ಮದು 3000 ಆಕೈತಿ ತಿಂಗಳಿಗೆ. 100 ಹಿಡಿದ್ರು 1000 ಇಟ್ಕೋತಾನ, 2000 ನಿಮಗೆ ಕೊಡ್ತಾನ. ಅದನ್ನ ನೀವು ತಿಳ್ಕೊರಿ. ಅದೇನ್ ನಮಗೇನು ಅದೇನು ಉಪಕಾರ ಕೊಡತ್ತಿಲ್ಲ ಅವ. ನಾವು ಕಟ್ಟಿದ ತೆರಿಗೆ ಮ್ಯಾಗ ಅವರೆಲ್ಲ ಲಗ ಹಾಕ್ತಾರೆ. ಅವನ ಮನ್ಯಾಗ ಏನ್ ಚಾಪ್ಕಾಣಿ ಇಲ್ಲ ಅವನ ಮನ್ಯಾಗ. ನಾವು ಕಟ್ಟುವಂತ ತೆರಿಗೆ ಏನೈತ್ಲ, ಅದ್ರ ಮ್ಯಾಗ ಅವ್ರ ಲಗ ಹೋಗಿತಾರೆ. ತಿಂಗಳ ಪತ್ತ ತಗೋತಾರೋ, ಆಯುಷ್ ಆರಾಮ್ ಆಯುಷ್ ಏಷ್ಯಾಗ ಕೊಡ್ತಾರ ಅವ್ರು. ಅದು ಏಸಿ ಅವ್ರು ಯಾಕೆ ಬಂದ್ರು ಹಂಗೆ ತಿರ್ತೈತಿ, ಯಾಕಂದ್ರೆ ಕರೆಂಟ್ ಬಿಲ್ ತುಂಬಾರು ನಾವಲ್ಲ. ಅದಕ್ಕ ಈಗ ಯಾವ ಕಬ್ಬು ಕಡ್ಸಿದಲ್ಲ ಅವ್ನು ಗೂಟ ಬಡ್ದು ಕರ್ಕೊಂಬರುವಂತ ವ್ಯವಸ್ಥೆ ಮಾಡೋಣ. ಅವ್ನು ಘೋಷಣೆ ಮಾಡಿ ಅವ್ನು ಸತ್ಕಾರ ಮಾಡಿ ಕಳ್ಸೋಣ. ಆದ್ರೆ ಅದಕ್ಕ ದಯವಿಟ್ಟು ಈಗ ನಮ್ಮ ಏನ್ ಅಧ್ಯಕ್ಷರು ಹೇಳಿದಾರಲ್ಲ, ಆ ಪ್ರಕಾರ ಯಾವ ಹುಡುಗರು ಹೋಗ್ತೀರಿ, ಅವ್ರ ಹುಡುಗರ ಬಹಳ ಸೌಮ್ಯದಿಂದ ಇರ್ಬೇಕಲ್ಲಿ. ಏನ್ ನಿಮ್ ಲೀಡರ್ಗಳು ಬರ್ತಾರ, ಅವ್ರು ಏನ್ ಹೇಳ್ತಾರಲ್ಲ ಆ ಪ್ರಕಾರ ನೀವು ಕೇಳ್ಕೊಂಡ ಪೊಲೀಸ್ ಅಧಿಕಾರಿಗಳಿಗಾಗ್ಲಿ, ಅವ್ರ ಕೋರಿ ಅವ್ರಿಗಾಗ್ಲಿ ಚಕ್ರ ಶಬ್ದ ಮಾತಾಡ್ದ ಅವ್ರ ಸ್ವಾಗತ ಮಾಡ್ಕೊಂಡು ಮಾಲಿ ಹಾಕೊಂಡ್ ಮೆರವಣಿಗೆ ಮಾಡ್ಕೊಂಡು ನೀವು ಕರ್ಕೊಂಬರ್ರಿ. ಏನ ಆಮೇಲೆ ಅವ್ರಿಗೆ ಸತ್ಕಾರ ಮಾಡಿ ಕಳ್ಸುನ ಅವ್ರು. ಬೇಕಾದ್ರೆ ಇಲ್ಲೇ ನಮ್ ಕೂಡ ಹೋರಾಟ ಕುಣಿಸ್ಕೊಂಡು ಅವ್ರಿಗೆ ಹೋರಾಟ ಮಾಡ್ಕೊಳಕ್ ಅವನು ಕುಣಿಸುನು. ನಿನ್ ಕಬ್ಬು ಕಡಿಸಿದ್ರಪ್ಪ ನಮಗ್ ತಪ್ಪಾತು, ನಾನು ಇಲ್ಲೇ ಕುಣ್ತೇನೆ ಅನ್ನುವಂತ. ಅದಕ್ಕೆ ಆ ಭಾವನೆ ನಮ್ಮಲ್ಲಿ ಇರ್ಬೇಕು. ರೈತರು ಒಕ್ಕಟ್ಟಾಗ್ಲಿ, ಎಲ್ಲರೂ ಚಲೋ ಮಾತಿನಿಂದ ಅವ್ರನ್ನ ಮನವೊಲಿಸಿ ತರುವಂತ ವ್ಯವಸ್ಥೆ ನೀವು ಮಾಡ್ತೀರಿ. ಪೊಲೀಸ್ ಅಧಿಕಾರಿಗಳು ನಿಮ್ಮ ಜೊತೆ ಬರ್ತಾರೆ. ಈಗಾಗಲೇ ಟೈಮ್ ಆಗೈತಿ. ಈ ರೈತರಿಗೆ ಈ ತಾಳ್ಮೆಯನ್ನು ಕಳ್ಕೊಳ್ಳೋದಂತ ವ್ಯವಸ್ಥೆ ಯಾವ ಅಧಿಕಾರಿ ಡಿಪಾರ್ಟ್ಮೆಂಟ್ ಇಟ್ಕೊಂಡು ಯಾವ ಅಧಿಕಾರಿಗಳು ಮಾಡಬೇಡ್ರಿ. ಮುಂದೆ ಹೋರಾಟ ಏನಾಕೈತಿ ಅಂತ ಹೇಳಕ್ ಬರೋದಿಲ್ಲ. ನೀವ ಏನ ಮಾಡಿದ್ರು ಇದೇನು ಜಗ್ಗುದಲ್ಲ, ಬಗ್ಗುದ ಮಂದಿ ಅಲ್ಲ. ಹಂಗೈತಿ. ಈ ಹೋರಾಟ ಬೇರೆ, ಇನ್ಕಮ್ ಮಟ್ಟ ಮಾಡ್ದೆ ಬೇರೆ. ನೀವು ಯಾರೇ ಇರ್ಲಿ, ಎಲ್ಲರೂ ರೈತರ ಮಕ್ಕಳ. ನಾವು ಬೆಳೆದಂತ ಅಡಿಗೆನ ನೀವು ಊಟ ಮಾಡ್ತೇವೆ, ನಿಮ್ಮ ಹೆಂಡ್ರ ಮಕ್ಕಳಿಗೆ ಹಾಕ್ತೇವೆ. ಅದನ್ನ ನೀವು ಒಂದು ಸ್ವಲ್ಪ ಒಂದು 75% ಹಿಡ್ಕೋರಿ, 25% ಅವ್ರು ಕೂಡ ಇರುವಂತ 75% ನಮ್ಮ ರೈತರಿಗೆ ಬೆಂಬಲ ಕೊಟ್ಟ ನಮ್ಮ ರೈತರು ಏನ್ ಮಾಡತ್ತದಾರಪ್ಪ, ಹಾದಿ ಮ್ಯಾಗ ತಿಂದು ನಿಂತು ನಿಂತಾರೋ ರಾತ್ರಿ ಹಗಲಿ ಇರ್ತದ. ಅದು ನಿಮಗೂ ಜರ ಕಳ್ಕಳಿಗೆ ಬರ್ಬೇಕ ನಮ್ಮ ಡಿಪಾರ್ಟ್ಮೆಂಟ್ದವ್ರು ನೀವು. ಅದಕ್ಕ ಈಗ ತಾಳ್ಮೆ ಕಳ್ಕೋದ್ರೊಳಗ ನೀವು ದಯವಿಟ್ಟು ಈಗ ನಿಮ್ಮ ಗಾಡಿಗಳು ತಗೊಂಡ ಕೋರೆ ಅವ್ರ ಮನೆಗೆ ಹೋಗಿ ಅವ್ರನ್ನ welcome ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ನನ್ನ ಅನಿಸಿಕೆ ಐತಿ. ಆ ಪ್ರಕಾರ ನೀವು ಹೋಗ್ತೀರಿ ಅಂತೇಳಿ ನಂದು ಆಸೆ ಐತಿ. ಅದನ್ನ ಈಡೇರಿಸ್ತೀರಂತ ಭರವಸೆ ನನಗೂ ಐತಿ. ದಯವಿಟ್ಟು ನೀವು ಹೋಗ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಕೇಳ್ರಿ, ಈಗ ಅದಿದೆ, ದಯವಿಟ್ಟು ಈಗ ಅಲ್ಲಿ ಊಟಕ್ಕೆ ಅವಶ್ಯಕತೆ ಐತಿ ದಿನ, ಯಾಕಂದ್ರ ಈ ನಿರಂತರ ಊಟದ ಖರ್ಚ ವೆಚ್ಚ ಇರ್ತೈತಿ. ದಯವಿಟ್ಟು ಎಲ್ಲರೂ ಸ್ವಲ್ಪ ದಬಾಸಿ ದೇಣಿಗೆ ಹಾಕ್ರಿ ನೋಡು. ಹಿಂಗಾಶ್ ಬರ್ಕೊಡು ಒಂದ್ 2 ಲಕ್ಷ ರೂಪಾಯಿ ಆಗ್ಬೇಕ. ದೊಡ್ಡ ದೊಡ್ಡ ನೋಟ್ ಹಾಕ್ರಿ. ಹಾ, ಬರಾಬರ್ ಹಾಕ್ರಿ. ಯಾಕೋ ಯಾಕೋ ಜೋಡಿ ಸಡ್ಲಾಗೈತಿ, ಅದೇನೋ ಬರವತ್ತಲ್ಲ, ಯಾಕೋ ಎಲ್ಲ ಗಪ್ಪ ಕೂತಿರಿ. ಹಾ, ಈಗ ಜಡ್ಪಿ ಅಡ್ಡಾಡತ್ತಾನ ನಮ್ದು. ಹಿಂಗಾಗಿ ಪಕ್ಕಂಡಿ ಪಾಪ, ಯಾಕಂದ್ರ ಅವ ಮೊನ್ನೆ ನೀನು ಬೆಳಿಗ್ಗೆ ಬಂದ, ಹೊಳ್ಳಿ ಮನೆಗೆ ಹೋಗಿಲ್ಲ. ಹಾ? ಕೇಳ್ರಿ, ಮಾತಾಡೋದಿಲ್ಲ, ಹೋಗಾಕ ರೆಡಿ. ಈಗ ವಾರಾಗ್ರಿ, ಇಲ್ಲಿ ಎಲ್ಲರೂ ವಾರಾಗ್ರಿ. ಕ್ಲಿಯರ್, ಅವ್ರು ಕ್ಲಿಯರ್ ಮಾಡ್ತಾನೆ, ಅವರು ಬರಾದ್ರ ಗೌರವಿಸ್ತಾನ ಅಷ್ಟೇ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಸೈಡ್ ನಿಂತವ್ರೆಲ್ಲ ಕ್ಲಿಯರ್ ಮಾಡ್ರಿ, ವಕೀಲ್.